ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿರುವಂತಹ ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು ಹಾಗೂ ಸರ್ಕಾರಿ ನೌಕರರಿಗೆ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತಂದಿದ್ದೀನಿ. ನಿವೃತ್ತ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಟೆನ್ ಪರ್ಸೆಂಟ್ ಅಡಿಷ್ನಲ್ pension, ಇದು ಸೆವೆಂತ್ ಪೇ ಕಮಿಷನ್ನು ರೆಕಮೆಂಡೇಶನ್ ಮಾಡಿತ್ತು. ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಟೆನ್ ಪರ್ಸೆಂಟ್ ಅಡಿಷ್ನಲ್ pension ಕೊಡಬೇಕು ಅಂತ. ಅದರ ಜೊತೆಯಲ್ಲಿ ನಿವೃತ್ತ ನೌಕರರಿಗೆ D C R G, commutation, E L encashment ಹಾಗೂ ಇತರೆ pension ಬೆನಿಫಿಟ್ಸ್ಗಳು ಯಾವಾಗ ಜಾರಿಯಾಗತ್ತೆ, ಯಾವಾಗ ಪಿಂಚಣಿದಾರರ ಕೈಗೆ ಸಿಗತ್ತೆ, ಅವರಿಗೆ ಯಾವಾಗ ಲಾಭ ಆಗತ್ತೆ ಅನ್ನೋದ್ರ ಬಗ್ಗೆ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಸ್ನೇಹಿತರೆ, ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂತಾನೆ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಯಾಕೋ ಅದೃಷ್ಟನೇ ಸರಿ ಇಲ್ಲ ಅಂತಲೇ ಹೇಳ್ಬೋದು. ಇವರನ್ನು ಕಂಡ್ರೆ ನಿರ್ಲಕ್ಷ್ಯತನ ಹೆಚ್ಚಾಗಿದೆ. ಇವರಿಗೆ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ. ಸೆವೆಂತ್ ಪೇ ಕಮಿಷನ್ನು ರೆಕಮೆಂಡೇಶನ್ ಮಾಡಿರುವಂಥ ಸೌಲಭ್ಯಗಳು ಕೂಡ ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಸಿಗದನೆ ಇದೆ. Seventh pay commission report implement ಆಗಿ ಎರಡು ವರ್ಷ ಆಗ್ತಾ ಬಂದರೂ ಕೂಡ ಇದುವರೆಗೂ ಅವ್ರಿಗೆ ಸಿಗಬೇಕಾದಂತಹ ಪಿಂಚಣಿ ಸೌಲಭ್ಯಗಳು, ಟೆನ್ ಪರ್ಸೆಂಟ್ ಅಡಿಷ್ನಲ್ ಪೆನ್ಷನ್ಗಳು ಇದುವರೆಗೆ ಸಿಕ್ಕಿಲ್ಲ. ಇದಕ್ಕಾಗಿ ಹಲವಾರು ಹೋರಾಟಗಳನ್ನು ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಮಾಡ್ತಾ ಇದ್ದಾರೆ. ಹೊಸ ವರ್ಷದ ಶುಭ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ನಾವು ನೌಕರರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದೇವೆ ಅಂತ ಹೇಳಿ ಒಂದು ಪ್ರೆಸ್ ನೋಟನ್ನು ಬಿಡುಗಡೆ ಮಾಡಿದರು. ಒಂದು ವರ್ಷದಲ್ಲಿ ಏನೆಲ್ಲ ಸಾಧನೆಗಳನ್ನು ಮಾಡಿದ್ದೀವಿ, ಸರ್ಕಾರಿ ನೌಕರರಿಗೆ ಏನೇನು ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಹೇಳಿದರು. ಅದಕ್ಕೆ ನಮ್ಮ ಒಬ್ಬರು ವೀಕ್ಷಕರು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ ಅಧ್ಯಕ್ಷರೇ, ನಮಗೆ ಸಿಗಬೇಕಾದಂಥ ಕಮಿಟೇಷನ್ನು, D C R G, E L encashment ಹಾಗೂ ಇತರೆ ಸೌಲಭ್ಯವನ್ನು ಕೊಡಿಸೋಂಥ ಕೆಲಸಕ್ಕೆ ಅಧ್ಯಕ್ಷರಾದ ಶ್ರೀ ಸ ಸಿ ಎಸ್ ಷಡಕ್ಷರಿ ಅವರು ಕೈ ಹಾಕಬೇಕು, ಅವರು ಮಾಡಬೇಕು ಅಂತ ಹೇಳಿ ರೆಗ್ಯುಲರ್ ವ್ಯೂವರ್ಸ್ಗಳು ನಮ್ಮಲ್ಲಿ ಕ್ವಶನನ್ನು ಮಾಡಿದರು. ಸ್ನೇಹಿತರೆ, ನೀವು ಕ್ವಶನ್ ಮಾಡೋದ್ರಲ್ಲಿ ಅರ್ಥ ಇದೆ.
ಸರ್ಕಾರಿ ನೌಕರ ಸಂಘ ನಿವೃತ್ತ ಸರ್ಕಾರಿ ನೌಕರರಿಗೂ ಅಪ್ಲೈ ಆಗತ್ತೆ. ಇವತ್ತು ಸರ್ಕಾರಿ ನೌಕರರಾಗಿದ್ದವರು ಮುಂದೆ ನಿವೃತ್ತರಾಗಲೇಬೇಕು. ನಿವೃತ್ತರಾದ ನಂತರ ಅವರಿಗೂ ಕಷ್ಟಗಳನ್ನು ಬರಬಾರ್ದು ಅಂದರೆ ಈಗಿರುವಂಥ ಸರ್ಕಾರಿ ನೌಕರ ಸಂಘ ಸಕ್ರಿಯವಾಗಿ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೂ ಅವ್ರಿಗೆ ಸಿಗಬೇಕಾದಂಥ ಹಕ್ಕುಗಳು ಹಾಗೂ ಸೆವೆಂತ್ ಪೇ ಕಮಿಷನ್ನ ರೆಕಮೆಂಡೇಷನ್ಗಳನ್ನು ಇಂಪ್ಲಿಮೆಂಟ್ ಮಾಡುವಂಥ ವ್ಯವಸ್ಥೆಗೆ ಕೈ ಹಾಕಬೇಕು. ಇದು ನಿಮ್ಮ ಹಕ್ಕು. ನೀವು ಹನ್ನೆರಡು ತಿಂಗಳ ಸಾಧನೆಯನ್ನು ಕೊಟ್ರಿ, ಆ ಸಾಧನೆಯಲ್ಲಿ ಏನಿದೆ? ಸಿಂಪಲ್ಲಾಗಿ ನೀವು ಅದೇ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬಗ್ಗೆ ಹೇಳ್ತಾ ಇದ್ದೀರಿ. ಕ್ಯಾಶ್ಲೆಸ್ ಟ್ರೀಟ್ಮೆಂಟು ನಿಜವಾಗ್ಲೂ ಕ್ಯಾಶ್ಲೆಸ್ ಅನ್ನೋದ್ರ ಬಗ್ಗೆ ನಿಮಗೆ ನೀವೇ ಪ್ರಶ್ನೆಯನ್ನು ಮಾಡ್ಕೊಳ್ಳಿ. ಪ್ರತಿ ತಿಂಗಳು ತಮ್ಮ ಸಂಬಳದಲ್ಲಿ ವಂತಿಕೆಯನ್ನು ಕೊಟ್ಟು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಪಡೆಯೋದು ಫ್ರೀ ಫ್ರೀ ಟ್ರೀಟ್ಮೆಂಟಾ? ಖಂಡಿತವಾಗಿಯೂ ಅಲ್ಲ. ಇಷ್ಟೇ ಹಣಕ್ಕೆ ಖಾಸಗಿ ಸಂಸ್ಥೆಗಳು ಇದಕ್ಕಿಂತ ಅತ್ಯುತ್ತಮವಾದಂತಹ ಹೆಲ್ತ್ ಪ್ಲಾನ್ಗಳನ್ನು ಕೊಡ್ತಾರೆ. ಆದರೆ ನೀವು ಇದನ್ನೇ ದೊಡ್ಡ ಸಾಧನೆ ಅಂತ ಮಾಡ್ತಾ ಇದ್ದೀರಿ. ಕೆಲವೊಂದು ಸಾಧನೆಗಳು ಆಗಿದೆ ಸರ್ಕಾರಿ ನೌಕರ ಸಂಘದಿಂದ, ಅದನ್ನು ನಾವು ಅಲ್ಲಗಳೆಯಲ್ಲ. ಆದರೆ ಸೆವೆಂತ್ ಪೇ ಕಮಿಷನ್ನು ರೆಕಮೆಂಡೇಶನ್ ಮಾಡಿರುವಂಥ ಇನ್ನೂ ಮೂವತ್ತು ಸೌಲಭ್ಯಗಳು, ಶಿಫಾರಸುಗಳು ಜಾರಿಯಾಗಲು ಬಾಕಿ ಇದೆ. ಸೆವೆಂತ್ ಪೇ ಕಮಿಷನ್ನ ಫೈನಲ್ ಹ್ಯಾಂಡ್ ಎರಡನೇ ವರದಿಯಲ್ಲಿ ಏನಾಗಿದೆ ಅಂತ ಇದುವರೆಗೆ ಅಧ್ಯಕ್ಷರಾಗಲಿ ಯಾರೂ ಕೂಡ ತಿಳಿಸುವಂಥ ಕೆಲಸಕ್ಕೆ ಕೈ ಹಾಕಿಲ್ಲ. ದಯವಿಟ್ಟು ಈ ಬಗ್ಗೆ ತಿಳ್ಕೊಬೇಕು. ಕರ್ನಾಟಕ ರಾಜ್ಯದಲ್ಲಿ ರಿಟೈರ್ಡ್ ಆಗಿರುವಂಥ ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಸೆವೆಂತ್ ಪೇ ಕಮಿಷನ್ ಒಂದು ರೆಕಮೆಂಡೇಶನ್ ಮಾಡಿತು. ಯಾರು ಎಪ್ಪತ್ತರಿಂದ ಎಂಬತ್ತು ವಯೋಮಿತಿಯಲ್ಲಿರುವಂತಹ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪೆನ್ಷನರ್ಗಳಿಗೆ ಟೆನ್ ಪರ್ಸೆಂಟ್ ಅಡಿಷ್ನಲ್ ಪೆನ್ಷನನ್ನು ಕೊಡಬೇಕು ಅಂತ ಹೇಳಿ ರೆಕಮೆಂಡೇಶನ್ನು ಮಾಡಿದರು. ಅದರ ಜೊತೆಯಲ್ಲಿ ಏನು ಮೂವತ್ತು ಏಳು ಅಲ್ಲ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಡುವೆ ರಿಟೈರ್ಡ್ ಆದಂತಹ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ನಿವೃತ್ತ ಸರ್ಕಾರಿ ನೌಕರರು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಭೈರಪ್ಪನವರ ನೇತೃತ್ವದಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿದ್ದಾರೆ. ಅವರು ಮಾಡಿರೋ ಹೋರಾಟ ಒಂದೆರಡಲ್ಲ, ಬೆಂಗಳೂರಿನಲ್ಲಿ, ದಾವಣಗೆರೆಯಲ್ಲಿ, ಮೈಸೂರಿನಲ್ಲಿ, ಶಿವಮೊಗ್ಗ ಎಲ್ಲ ಜಿಲ್ಲೆಗಳಲ್ಲೂ ಹೋರಾಟಗಳನ್ನು ಮಾಡಿದ್ದಾರೆ. ಕಳೆದ ಬಾರಿ ಬೆಳಗಾವಿ ವಿಶೇಷ ಅಧಿವೇಶನದ ಸಮಯದಲ್ಲೂ ಕೂಡ ಪ್ರತಿಭಟನೆಯನ್ನು ಮಾಡಿದ್ದಾರೆ, ಮನವಿಯನ್ನು ಸಲ್ಲಿಸಿದರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿದಂತೆ ನಮ್ಮಿಂದ ಯಾರಿಂದಾದರೂ ಕೆಲಸ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಪ್ರತಿಯೊಂದು ಕಡೆಯನ್ನು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಇವರ ಸಮಸ್ಯೆಗಳು ಸಿಂಪಲ್ಲು.
ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಮ್ಮ ಆ್ಯಕ್ಚುಲ್ ಆಗಿ ನಮಗೆ ಸೆವೆಂತ್ ಪೇ ಕಮಿಷನ್ನು ರೆಕಮೆಂಡೇಷನ್ನು ಇಂಪ್ಲಿಮೆಂಟ್ ಆಗಬೇಕಿತ್ತು. ಆದರೆ ಕಾಲ್ಪನಿಕವಾಗಿ ಇಂಪ್ಲಿಮೆಂಟ್ ಮಾಡಿದ್ರು. ಆರ್ಥಿಕ ಸೌಲಭ್ಯಗಳನ್ನು ಕೊಟ್ಟಿರೋದು ಯಾವಾಗ? ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಂದರೆ ಎರಡು ವರ್ಷ ಆರ್ಥಿಕ ಸೌಲಭ್ಯಗಳಿಲ್ಲ. ಈ ಎರಡು ವರ್ಷಗಳ ನಡುವೆ ರಿಟೈರ್ಡ್ ಆದವ್ರ ಕತೆ ಏನು? ಮೂವತ್ತು ಸಾವಿರ ಜನ ಏನು ರಿಟೈರ್ಡ್ ಆಗಿದ್ರಲ್ಲ, ಅವರೆಲ್ಲರಿಗೂ ಕೂಡ ಯಾವುದೇ ಅರಿಯರ್ಸನ್ನು ಕೊಡಲಿಲ್ಲ. ಅರಿಯರ್ಸ್ ಕೊಡೋದ್ರ ಜೊತೆ ಕೊಡಲಿಲ್ಲ ಅದ್ರ ಜೊತೆಯಲ್ಲಿ ಗಾಯದ ಮೇಲೆ ಬರೆ ಎಳೆಯುವಂತೆ ಈಗೇನು ರಿಟೈರ್ಡ್ ಆಗಿದ್ರಲ್ಲ, ಅವ್ರು ಹೇಳಿದ ಪ್ರಕಾರನೇ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಕಾಲ್ಪನಿಕವಾಗಿ ಇಂಪ್ಲಿಮೆಂಟ್ ಆದ ಮೇಲೆ ಸೆವೆಂತ್ ಪೇ ಕಮಿಷನ್ ಪ್ರಕಾರನೇ E L encashment, ಕಮಿಟೇಷನ್ನು, D C R G ಪ್ರತಿಯೊಂದನ್ನು ಕೊಡಬೇಕು. ಆದರೆ ಹಾಗೆ ಕೊಡಲೇ ಇಲ್ಲ. ಏನು ಆರನೇ ವೇತನ ಆಯೋಗ ಏನು ಶಿಫಾರಸು ಮಾಡಿತ್ತೋ ಅದೇ ಪ್ರಕಾರವಾಗಿ ಇಲ್ಲಿ ರಿಟೈರ್ಡ್ ಆದವರಿಗೆ D C R G, E L encashment, commutation ಸೇರಿದಂತೆ ಇತರೆ ಸೌಲಭ್ಯಗಳನ್ನು ಕೊಟ್ಟಿರೋದ್ರಿಂದ ನಿವೃತ್ತರಾಗಿರುವಂಥ ನೌಕರರಿಗೆ ಭಾರಿ ಲಾಸ್ ಆಗತ್ತೆ, ಭಾರಿ ಇದಾಗತ್ತೆ, ತೊಂದರೆಗಳು ಆಗತ್ತೆ. ಹಾಗಾಗಿ ಸರ್ಕಾರಿ ನೌಕರರ ಸಂಘ ಈ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿ ಎಸ್ ಷಡಕ್ಷರಿ ಅವರು ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಬೇಕು. ನೀವು ನಮ್ಮ ಸಭೆಯಲ್ಲಿ ಮಾತು ಕೊಟ್ಟಿದ್ರಿ, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ. ಆದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನೀವು ಬಗೆಹರಿಸಿದ್ರಾ? ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಸರ್ಕಾರದ ಮೇಲೆ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರ ಮೇಲೆ ಒತ್ತಡ ತರುವಂಥ ಕೆಲಸವನ್ನು ಮಾಡಿದ್ರ? ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಮಾಡಿಸಿದ್ರ? ಖಂಡಿತ ಇಲ್ಲ. ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ ನಿವೃತ್ತ ನೌಕರರಿಗೆ ಒಳ್ಳೆಯದನ್ನು ಮಾಡಬೇಕು ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್.